ಜವಾರಿ ಹೈದಾ ಬಾಲು ಬೆಳಗುಂದಿಯವರ ಯೂಟ್ಯೂಬ್ ಆದಾಯ ಎಷ್ಟು? ಬನ್ನಿ ತಿಳ್ಕೊಳ್ಳೋಣ. ಇವರ ಚಾನೆಲ್ ನಲ್ಲಿ ಇವರಿಗೆ ಒಂದು ಪಾಯಿಂಟ್ ಎಂಟು ಐದು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಗಳಿದ್ದಾರೆ ಮತ್ತೆ ಇದುವರೆಗೆ ಅವರು ಮೂವತ್ತೈದು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಇವರ ಮೂವತ್ತೈದು ವಿಡಿಯೋಗಳಲ್ಲಿ ಇಪ್ಪತ್ತೊಂದು ಲಾಂಗ್ ಫಾರ್ಮ್ಯಾಟ್ ವಿಡಿಯೋಗಳಿದೆ ಮತ್ತೆ ಹದಿನಾಲ್ಕು ಯೂಟ್ಯೂಬ್ ಶಾರ್ಟ್ಸ್ ಗಳಿದೆ. ಈ ಮೂವತ್ತೈದು ವಿಡಿಯೋಗಳಿಂದ ಇದುವರೆಗೆ ಅವರಿಗೆ ಐವತ್ತೊಂಬತ್ತು ಕೋಟಿ ಎಪ್ಪತ್ತೈದು ಲಕ್ಷದ ಹದಿನಾಲ್ಕು ಸಾವಿರ ವೀಕ್ಷಣೆ ಸಿಕ್ಕಿದೆ. ಯೂಟ್ಯೂಬ್ ಶಾರ್ಟ್ಸ್ ಗಳ ಆದಾಯ ತೀರಾ ಕಡಿಮೆ ಇರೋದ್ರಿಂದ ನಾವು ಈ ವಿಡಿಯೋದಲ್ಲಿ ಅದನ್ನ ಕನ್ಸಿಡರ್ ಮಾಡುವುದಿಲ್ಲ. ಇನ್ನ ಇವರ ಲಾಂಗ್ ಫಾರ್ಮ್ಯಾಟ್ ವಿಡಿಯೋಗಳ ವಿಚಾರಕ್ಕೆ ಬಂದ್ರೆ ಇದುವರೆಗೆ ಅವರ ಇಪ್ಪತ್ತೊಂದು ಹಾಡುಗಳಿಗೆ ಐವತ್ತೊಂದು ಕೋಟಿ ಮೂವತ್ತು ಲಕ್ಷ ವೀಕ್ಷಣೆ ಸಿಕ್ಕಿದೆ, ಅಂದ್ರೆ ಐನೂರ ಹದಿಮೂರು ಮಿಲಿಯನ್ ವೀಕ್ಷಣೆ. ಈ ಹಾಡುಗಳ ಡ್ಯೂರೇಷನ್ ಹೆಚ್ಚು ಅಂದ್ರೆ ಏಳು ನಿಮಿಷ ಇದೆ, ಕಮ್ಮಿ ಅಂದ್ರೆ ಒಂದು ನಿಮಿಷ ಇದೆ. ಯೂಟ್ಯೂಬ್ ನಲ್ಲಿ ಮ್ಯೂಸಿಕ್ ವಿಡಿಯೋಗಳ ಆರ್ ಪಿ ಎಂ ಅಂದ್ರೆ ರೆವೆನ್ಯೂ ಪರ್ ತೌಸಂಡ್ ವ್ಯೂಸ್ ಕಮ್ಮಿ ಇರೋದ್ರಿಂದ ಇವರ ಒಂದು ಮಿಲಿಯನ್ ವೀಕ್ಷಣೆಗೆ ಅಂದಾಜು ಹೆಚ್ಚು ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಇವರಿಗೆ ಸಿಗಬಹುದು. ಈ ಲೆಕ್ಕದಲ್ಲಿ ಇವರ ಐನೂರ ಹದಿಮೂರು ಮಿಲಿಯನ್ ವೀಕ್ಷಣೆಗೆ ಯೂಟ್ಯೂಬ್ ಇಂದ ಇವರಿಗೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಆಡ್ಸೆನ್ಸ್ ರೆವೆನ್ಯೂ ಜನರೇಟ್ ಆಗಿದೆ. ನೆಕ್ಸ್ಟ್ ಯಾರು ಇನ್ಕಮ್ ರಿವೀಲ್ ಮಾಡಬೇಕು? ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದ.